ಅಂತಹ ಸಂದರ್ಭದಲ್ಲಿ ಮನಕವಾಡದ ಪರಮ ಪೂಜ್ಯರು ಮತ್ತು ನಾನು ಶಿರಹಟ್ಟಿ ಜಗದ್ಗುರುಗಳವರ ಸೇವಾ ಮಾಡ್ತಿದ್ರು. ಅವರು ಸೇವಾ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಗುರುಗಳ ಜಗದ್ಗುರುಗಳವರ ಮಾತುಗಳನ್ನು ಕೇಳ್ತಿದ್ರು. ಅವ್ರು ಎಲ್ಲೇ ಕಾರ್ಯಕ್ರಮಕ್ಕೆ ಹೋದರೂ ಅಲ್ಲಿ ಪರಮ ಪೂಜ್ಯರ ಮಾತುಗಳನ್ನು ಕೇಳ್ತಿದ್ರು. ಮಾತುಗಳನ್ನು ಕೇಳುವುದಷ್ಟೇ ಅಲ್ಲದೆ ತಮ್ಮ ಕಾಯಕದಲ್ಲಿ ಗುರುಗಳ ಸೇವೆ ಆದ ನಂತರದೊಳಗೆ, ಜಗದ್ಗುರುಗಳ ಸೇವೆ ಆದ ನಂತರದೊಳಗೆ ಕಾಯಕವನ್ನು ಮಾಡುವಂತಹ ಸಂದರ್ಭದೊಳಗೆ ಜಗದ್ಗುರುಗಳವರು ಯಾವ ಮಾತುಗಳನ್ನು ಹೇಳ್ತಿದ್ರು ಅವುಗಳನ್ನೆಲ್ಲ ಹೇಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಿದ್ರು. ಹೀಗೆ ಹಲವಾರು ವರ್ಷಗಳು ಗತಿಸಿದ ನಂತರದಲ್ಲಿ, ಸುಮಾರು ವರ್ಷಗಳು ಕಳೆದ ನಂತರದೊಳಗೆ ಜಗದ್ಗುರುಗಳವರು ಪೂಜ್ಯರ ಮಾತುಗಳನ್ನು ಗಮನಿಸ್ತಾರೆ. ಗಮನಿಸಿದ ನಂತರದೊಳಗೆ, ಇಲ್ಲಪ್ಪ ನೀನು ಒಬ್ಬ ಒಳ್ಳೆಯ ಪ್ರವಚನಕಾರ ಆಗ್ತಿ, ಅದಕ್ಕೆ ಒಂದಿಷ್ಟು ನೀನು ಟ್ರೈನಿಂಗನ್ನು ತೆಗೆದುಕೋ, ತರಬೇತಿಯನ್ನು ತೆಗೆದುಕೋ ಅಂತ ಹೇಳಿದಾಗ ಪರಮ ಪೂಜ್ಯರ ಒಂದು ಆದೇಶದಂತೆ ಪುಟ್ಟರಾಜ್ ಕವಿಗವಾಯಿಗಳ ಆಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಹಲವಾರು ವರ್ಷಗಳ ಕಾಲ ಅಧ್ಯಯನವನ್ನು ಮಾಡ್ತಾರೆ. ತದನಂತರದೊಳಗೆ ಮೈಸೂರಿಗೆ ಹೋಗ್ತಾರೆ. ಮೈಸೂರಿಗೆ ಹೋಗಿ ಅಲ್ಲಿ ಕೂಡ ಅಲ್ಲಿ ಇರ್ತಕ್ಕಂತಹ ಸಂಸ್ಕೃತಿ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಹಲವಾರು ಪುಸ್ತಕದ ಭಾಂಡಾರದ ಅಧ್ಯಯನವನ್ನು ಮಾಡ್ತಕ್ಕಂತಹ ಕೆಲಸವನ್ನು ಪರಮ ಪೂಜ್ಯರು ಮಾಡ್ತಾರೆ. ಇದನ್ನೆಲ್ಲ ನಿಮಗೆ ಯಾಕೆ ಹೇಳ್ತೀನಂತಂದರೆ, ಒಬ್ಬರು ಶಾಲಿ ಕಲೀಲಾರ್ದಂತಹ ಒಬ್ಬ ಪೂಜ್ಯರು ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಒಳ್ಳೆಯ ಶಾಲೆಗೆ ಹೋಗಿ ತರಬೇತಿಯನ್ನು ತೆಗೆದುಕೊಳ್ಳಲಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂತಹ ವಿಶ್ವವಿದ್ಯಾಲಯಕ್ಕೆ ಹೋಗಿ ತರಬೇತಿಯನ್ನು ಪಡೆದುಕೊಳ್ಳಲಿಲ್ಲ, ಯಾವುದೇ ಒಂದು ಮಾಧ್ಯಮದ ಮೂಲಕ, ಒಂದು ಶಿಕ್ಷಣದ ಮಾಧ್ಯಮದ ಮೂಲಕ ತರಬೇತಿಯನ್ನು ಪಡೆದುಕೊಳ್ಳಲಾರದೆ ಒಂದು ಮನಸ್ಸನ್ನು ಇಟ್ಟು, ಶ್ರದ್ಧೆಯನ್ನು ಇಟ್ಟು, ಪರಿಶ್ರಮವನ್ನು ಹಾಕಿ ಈ ನಾಡನ್ನು ಆಳತಕ್ಕಂತಹ ಪ್ರವಚನಕಾರರ ಸಾಲಿನಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ಲುವಂತಹ ಪ್ರವಚನಕಾರರು ಯಾರಾದ್ರಿದ್ರೆ ಅದು ಮಣಕವಾಡದ ಅಭಿನಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಅಂತಕ್ಕಂಥದ್ದನ್ನು ಬಹಳ ಅಭಿಮಾನದಿಂದ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀವಿ. ನೋಡ್ರಿ, ಅವರ ಮಾತುಗಳು ವಾಣಿಗಳು ಅಂತಂದರೆ ನಾಡಿನಲ್ಲಿರ್ತಕ್ಕಂತಹ ಹಲವಾರು ಹಳ್ಳುಗಳು ಅವರನ್ನು ಕಾಯ್ತಾ ಇರ್ತವೆ. ನಾನು ಒಂದು ನಾಲ್ಕೈದು ದಿನಗಳ ಹಿಂದೆ ಅವ್ರ ಜೊತೆಗೆ ಇಲ್ಲಿ ರೋಣ ಹತ್ರ ಸೌಡಿ ಅಂತಕ್ಕಂತಹ ಗ್ರಾಮಕ್ಕೆ ಹೋಗಿದ್ದೆ. ಪೂಜ್ಯರು ಹೇಳಿದರು, ಸೌಡಿ ಅಂತಕ್ಕಂತಹ ಗ್ರಾಮದೊಳಗೆ ಪ್ರವಚನದ ಒಂದು ಪೂರ್ವಭಾವಿ ಸಭೆ ಇದೆ, ಆ ಪೂರ್ವಭಾವಿ ಸಭೆಗೆ ಹೋಗೋಣ ಅಂತಕ್ಕಂತಹ ಮಾತು ಹೇಳಿದಾಗ ನಾನು ಕೂಡ ಆಯ್ತು ಬುದ್ಧಿ ಹೋಗೋಣ ಅಂತೇಳಿ ಅಂದಾಗ ಅಲ್ಲಿ ಹೋದಂತಹ ಸಂದರ್ಭದೊಳಗೆ ನೋಡಿದಾಗ ಅಚ್ಚರಿಯ ಸಂಗತಿ ಏನಂತಂದ್ರೆ, ಒಂದು ಪೂರ್ವಭಾವಿ ಸಭೆಯನ್ನು ಪೂಜ್ಯರು ಮತ್ತು ಊರಿನಲ್ಲಿರ್ತಕ್ಕಂತಹ ಎಲ್ಲ ಭಕ್ತರು ಕೂಡಿ ಆ ಸಭೆಯನ್ನು ಆಯೋಜನೆ ಮಾಡಿದಾಗ ನನಗೆ ಆಶ್ಚರ್ಯ ಆಗಿರ್ತಕ್ಕಂತಹ ಸಂಗತಿ ಏನಂತಂದರೆ, ಆ ಸೌಡಿ ಅಂತಕ್ಕಂಥದ್ದು ಸುಮಾರು ಒಂದು ಏಳೆಂಟು ಹತ್ತು ಸಾವಿರ ಜನಸಂಖ್ಯೆ ಉಳ್ಳತಕ್ಕಂತಹ ಒಂದು ಗ್ರಾಮ. ಪೂರ್ವಭಾವಿ ಸಭೆಯನ್ನು ಕರೆದಿರ್ತಕ್ಕಂತಹ ಸಂದರ್ಭದೊಳಗೆ ಆ ಪೂರ್ವಭಾವಿ ಸಭೆಯನ್ನು ನೋಡಿದಾಗ ಪ್ರವಚನದ ಮೊದಲನೇ ದಿನ ಎಷ್ಟು ಜನ ಸೇರಬೇಕು ಅಷ್ಟೇ ಜನ ಪ್ರವಚನದ ಪೂರ್ವಭಾವಿ ಒಳಗೆ ಸೇರಿತ್ತು ಅಂತಕ್ಕಂತಹದ್ದನ್ನು ಬಹಳ ನಾನು ಅಭಿಮಾನದಿಂದ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಕಾರಣ ಇಷ್ಟೇ, ಪರಮಪೂಜ್ಯರ ಮಾತುಗಳನ್ನು ಕೇಳಬೇಕು, ಅವರ ಆಶೀರ್ವಚನವನ್ನು ಕೇಳಬೇಕು, ಅವರ ಚಿಂತನವನ್ನು ಕೇಳಬೇಕು ಅಂತಕ್ಕಂಥದ್ದು ನಾಡಿನಲ್ಲಿ ಹಲವಾರು ಹಳ್ಳಿಗಳು ಕಾಯ್ತಾ ಇದ್ದಾವೆ. ನಾನು ಅವರ ಜೊತೆಗೆ ಇರ್ತಕ್ಕಂಥ ಸಂದರ್ಭದೊಳಗೆ ಅನೇಕ ಹಳ್ಳಿಗಳ ಜನ ಬರ್ತಾರೆ. ಅಪ್ಪವರ ನಮ್ಮ ಊರಿಗೆ ಬರ್ರಿ, ನಮ್ಮ ಊರಾಗ ಬಂದು ಒಂದು ಎಂಟತ್ತು ದಿನಗಳ ಕಾಲ ಪ್ರವಚನವನ್ನು ಮಾಡ್ರಿ ಅಂತಕ್ಕಂಥದ್ದನ್ನು ಭಾಳಷ್ಟು ಊರಿನ ಜನ ಭಿನ್ನಹವನ್ನು ಮಾಡ್ಕೋತಾರೆ. ಆದರೆ ಒಂದು ಸಮಯದ ಅಭಾವ ಆಗಿರ್ಬೋದು, ಸಮಯ ಇಲ್ಲದ ಇರ್ತಕ್ಕಂತಹ ಸಂದರ್ಭ ಆಗಿರ್ಬೋದು, ಇವುಗಳನ್ನೆಲ್ಲ ಒಂದು ಅಳೆದು ತೂಗಿ ನೋಡಿದಾಗ ಹಲವಾರು ಕಡೆ ಸುಮಾರು ಈ ಗದಗ ಜಿಲ್ಲೆ ಆಗಿರ್ಬೋದು, ಹಾವೇರಿ ಜಿಲ್ಲೆ ಆಗಿರ್ಬೋದು, ಧಾರವಾಡ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ವಿಜಯಪುರ ಜಿಲ್ಲೆ ಆಗಿರ್ಬೋದು, ಗುಲ್ಬರ್ಗಾ ಜಿಲ್ಲೆ ಆಗಿರ್ಬೋದು, ಹತ್ತು ಹಲವಾರು ಜಿಲ್ಲೆಗಳನ್ನು ಅವರು ಪೂಜ್ಯರು ಪ್ರವೇಶ ಮಾಡಿ ತಮ್ಮ ಚಿಂತನವನ್ನು ಹಂಚಿಕೊಳ್ಳತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದೇ ಒಂದು ಅಭಿಮಾನ ಏನಂತಂದರೆ, ಮಡಕವಾಡ ಅಂತಕ್ಕಂತಹದ್ದು ಒಂದು ಪುಟ್ಟದಾಗಿರ್ತಕ್ಕಂತಹ ಗ್ರಾಮ. ಇಲ್ಲಿ ಒಂದು ಸುಮಾರು ಒಂದು ಐದಾರು ಸಾವಿರ ಜನಸಂಖ್ಯೆ ಉಳ್ತಕ್ಕಂತಹ ಗ್ರಾಮ. ಈ ಜನಸಂಖ್ಯೆ ಉಳ್ತಕ್ಕಂತಹ ಗ್ರಾಮ ಹಿಂದೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಅವರು ಅಭಿನವ ಮೃತ್ಯುಂಜಯ ಸ್ವಾಮಿಗಳು ಅಂತಕ್ಕಂಥವ್ರು ಅನೇಕ ರೀತಿಯಾಗಿರ್ತಕ್ಕಂತಹ ಪವಾಡಗಳನ್ನು, ಲೀಲೆಗಳನ್ನು ಮಾಡಿರ್ತಕ್ಕಂತಹದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂತಹ ಸಂಗತಿ. ಈಗ ಏನು ಜಮಾನ ನಡೆದಿದೆ ಅಂತಂದರೆ, ಈಗ ಸದ್ಯದ ಒಂದು ನಡೆದಿರ್ತಕ್ಕಂತಹ ಟ್ರೆಂಡ್ ಏನಂತಂತಂದ್ರೆ ಎಲ್ಲರ ಕೈಯಾಗ ಆ್ಯಂಡ್ರಾಯ್ಡ್ ಮೊಬೈಲ್ ಅಂತಕ್ಕಂತಹದ್ದು ಅದಾವೆ. ಆ ಆ್ಯಂಡ್ರಾಯ್ಡ್ ಅಂತಕ್ಕಂತಹ ಮೊಬೈಲ್ದೊಳಗೆ ನೀವೆಲ್ಲ ಗಮನಿಸಿರ್ಬೋದು, ಯೂಟ್ಯೂಬ್ ಅಂತಕ್ಕಂಥದ್ದು ಐತಿ, ಇನ್ಸ್ಟಾಗ್ರಾಮ್ ಅಂತಕ್ಕಂತಹದ್ದೈತಿ, ವಾಟ್ಸಪ್ ಅಂತಕ್ಕಂಥ. ಬಸ್ಸಿನೊಳಗೆ ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೊಂಟಿದ್ದ. ಹೋಗುವಂತಹ ಸಂದರ್ಭದೊಳಗೆ ಒಂದಿಷ್ಟು ದೂರವನ್ನು ಕ್ರಮಿಸಿದ, ಒಂದಿಷ್ಟು ದೂರವನ್ನು ಚಲಿಸಿದ. ಚಲಿಸಿದ ನಂತರದೊಳಗೆ ಮುಂದೆ ಏನಾತಂದ್ರೆ ಬಸ್ ಪ್ರಯಾಣಿಸ್ತಕ್ಕಂತಹ ಸಂದರ್ಭದೊಳಗೆ ಅಪಘಾತಕ್ಕೀಡಾಯ್ತು. ಅಪಘಾತಕ್ಕೀಡಾದಂಥ ಸಂದರ್ಭದೊಳಗೆ ಬಸ್ಸು ಅಪಘಾತಕ್ಕೀಡಾಗಿ ಬಸ್ ಹೊಳೆಯೊಳಗೆ ಬಿತ್ತು. ಹೊಳೆಯೊಳಗೆ ಬಿದ್ದ ನಂತರದೊಳಗೆ ಆ ಬಸ್ಸಿನಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಪ್ರಯಾಣಿಕರು ಬಸ್ಸಿನೊಳಗಿದ್ರು. ಬಸ್ಸಿನಲ್ಲಿದ್ದಂತಹ ಎಲ್ಲ ಪ್ರಯಾಣಿಕರು ಏನು ಮಾಡ್ತಾರೆ, ಬಸ್ ಹೊಳೆಯೊಳಗೆ ಬಿದ್ದಂತಹ ಸಂದರ್ಭದೊಳಗೆ ಏನು ಮಾಡ್ತಾರೆ, ಬಸ್ ಹೊಳೆಯಾಗ ಬಿದ್ದ ನಂತರದೊಳಗೆ ಏನು ಮಾಡ್ತಾರೆ, ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲಿಕ್ಕೆ ಹೋರಾಟವನ್ನು ಮಾಡ್ತಾರೆ, ತಮ್ಮ ಪ್ರಾಣವನ್ನು ರಕ್ಷಣೆಯನ್ನು ಮಾಡಿಕೊಳ್ಳೋಸ್ಕರ ಹೋರಾಟವನ್ನು ಮಾಡ್ತಾರೆ. ಹೀಗೆ ಬಸ್ಸಿನಲ್ಲಿರ್ತಕ್ಕಂತಹ ಐವತ್ತಕ್ಕಿಂತ ಹೆಚ್ಚು ಪ್ರಯಾಣಿಕರೆಲ್ಲರೂ ಕೂಡ ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲಿಕ್ಕೆ ಹೋರಾಟವನ್ನು ಮಾಡ್ತಾರೆ. ನಾ ಮ್ಯಾಗ ಬರಬೇಕು, ನಾ ಮ್ಯಾಗ ಬರಬೇಕು, ನಾ ಬಸ್ಸಿನಿಂದ ಹೊಳೆಯಿಂದ ಮೇಲೆ ಬಂದು ತನ್ನ ಪ್ರಾಣವನ್ನು ಉಳಿಸಿಕೊಳ್ಬೇಕು ಅಂತೇಳಿ ಆ ಬಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಪ್ರಯಾಣಿಕರು ಹೋರಾಟವನ್ನು ಮಾಡ್ತಾರೆ. ಆದರೆ ವಿಚಿತ್ರ ಅಚ್ಚರಿ ಏನಂತಂದ್ರೆ ಒಬ್ಬ ಮಾತ್ರ ಅದರೊಳಗೆ ವಿಶೇಷವಾಗಿರ್ತಕ್ಕಂತಹ ಆ ಬಸ್ಸಿನೊಳಗೆ ವ್ಯಕ್ತಿ ಇದ್ದ. ಅವ ಏನು ಮಾಡ್ತಾನಪ್ಪ ಅಂತಂದ್ರೆ ಎಲ್ಲರೂ ಕೂಡ ಪ್ರಾಣವನ್ನು ಉಳಿಸಿಕೊಳ್ಳಲಿಕ್ಕೆ, ಪ್ರಾಣವನ್ನು ರಕ್ಷಣೆಯನ್ನು ಮಾಡ್ಕೋಬೇಕಂತಂದು ಹೋರಾಟವನ್ನು ಮಾಡುವಂಥ ಸಂದರ್ಭದೊಳಗೆ ಒಬ್ಬ ವಿಚಿತ್ರವಾಗಿರ್ತಕ್ಕಂತಹ ವ್ಯಕ್ತಿ ಅಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಕೇಳಾಕತ್ತಿದ್ದಂತ, ಕಂಡಕ್ಟ್ರ್ ಎಲ್ಲಿದಾನೋ ಕಂಡಕ್ಟ್ರ್ ಎಲ್ಲಿದಾನೋ ಅಂಥೇಳಿ ಕೇಳಾಕತ್ತಿದ್ದಂತ. ಅವಾಗ ಅವನ ಜೊತೆ ಇರುವತಕ್ಕಂತಹ ವ್ಯಕ್ತಿ ಹೇಳ್ತಾನಂತ, ಈ ಬಸ್ಸಿನಲ್ಲಿರ್ತಕ್ಕಂತಹ ಎಲ್ಲ ಪ್ರಯಾಣಿಕರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲಿಕ್ಕೆ, ತಮ್ಮ ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳಲಿಕ್ಕೆ ಹೋರಾಟವನ್ನು ಮಾಡ್ಲಕತ್ತಿದ್ದಾರೆ ಮತ್ತು ನೀ ಕಂಡಕ್ಟ್ರ್ ಯಾಕೆ ಎಲ್ಲಿದಾನು ಅಂತೇಳಿ ನೀ ಯಾಕೆ ಕೇಳಾಕತ್ತಿದ್ದಿ ಅಂತಕ್ಕಂಥ ವಿಚಾರವನ್ನು ಕೇಳಿದಾಗ ಆ ವಿಚಿತ್ರವಾಗಿರ್ತಕ್ಕಂತಹ ಅಚ್ಚರಿಯಾಗಿರ್ತಕ್ಕಂಥ ವ್ಯಕ್ತಿ ಹೇಳ್ತಾನಂತ, ಕಂಡಕ್ಟ್ರ ಎಲ್ಲಿ ಅದಾನು ಯಾಕೆ ಅಂಥೇಳಿ ನಾ ಕೇಳಾಕತ್ತೀನಂತಂದ್ರೆ ನನ್ನ ಟಿಕೆಟಿಂದ ಐದು ರೂಪಾಯಿ ಅಂಥೇಳಿ ಬರ್ದಾನು ಕಂಡಕ್ಟ್ರ, ಅದಕ್ಕೆ ಆ ಕಂಡಕ್ಟ್ರ್ ಎಲ್ಲಿ ಅದಾನು ಅಂತಕ್ಕಂತಹ ವಿಚಾರವನ್ನು ಆ ಟಿಕೆಟಿನ ಹಿಂದೆ ಬರೆದಿರ್ತಕ್ಕಂತಹ ಐದು ರೂಪಾಯಿ ಬರೆದಿರ್ತಕ್ಕಂತಹ ವ್ಯಕ್ತಿ ಕೇಳ್ತಾನಂತರ. ಹೇಳುವಂತಹ ತಾತ್ಪರ್ಯ, ಹೇಳುವಂತಹ ವಿಚಾರ ಏನಂತಂದ್ರೆ ನಮ್ಮ ಮನಸ್ಸು ಅಂತಕ್ಕಂತಹದ್ದು ಇಲ್ಲಿ ಇರಬೇಕಾಗುತ್ತೆ. ನಾವು ಯಾವುದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ, ಯಾವುದಕ್ಕೋಸ್ಕರ ಈ ಕಾರ್ಯಕ್ರಮದೊಳಗೆ ಸಮ್ಮಿಲಿತಗೊಂಡಿದ್ದೀವಿ ಅಂತಕ್ಕಂಥದ್ದನ್ನು ನಾವು ಸೂಕ್ಷ್ಮವಾಗಿ ಆತ್ಮಾವಲೋಕನವನ್ನು ಮಾಡ್ಕೋಬೇಕು. ಬಂದಿರತಕ್ಕಂತಹ ಮನೆಯನ್ನು ಬಿಟ್ಟು ಬಂದಿರತಕ್ಕಂಥ ಉದ್ದೇಶ ಒಳ್ಳೆಯ ಮಾತುಗಳನ್ನು ಕೇಳಬೇಕು ಅನ್ನುವಂತಹ ಮನಸ್ಸು ಬೇಕಾಗುತ್ತೆ. ಒಳ್ಳೆಯ ವಿಚಾರವನ್ನು ಈ ಅಂತರಂಗದೊಳಗೆ ಹಾಕಿಕೊಳ್ಳಬೇಕು ಅಂತಕ್ಕಂಥ ವಿಚಾರ ಮನಸ್ಸು ಅಂತಕ್ಕಂಥದ್ದು ನಮ್ಮ ಹತ್ತಿರ ಬಂದಾಗ ಈ ಶರೀರ ಅನ್ನುವಂಥದ್ದು ಸರ್ವಾಂಗ ರೀತಿಯಾಗಿ ಕೂಡಿರುತ್ತೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಪರಮ ಪೂಜ್ಯರು ನಾಡಿನ ತುಂಬೆಲ್ಲ ಹಲವಾರು ಕಡೆ ಸಂಚಾರವನ್ನು ಮಾಡಿ ಪ್ರವಚನದ ಮೂಲಕ ಜನರನ್ನ ಜಾಗೃತಿಯನ್ನ ಉಂಟದ ಕಡೆಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತಹ ಪರಮ ಪೂಜ್ಯರನ್ನ ಪಡೆದುಕೊಂಡಿರ್ತಕ್ಕಂತಹ ಮಣಕ್ವಾಡ ಅಂತಕ್ಕಂಥ ಗ್ರಾಮ ಪುಣ್ಯ, ಈ ಗ್ರಾಮದಲ್ಲಿ ವಾಸಿಸ್ತಕ್ಕಂತಹ ಭಕ್ತರು ಪುಣ್ಯ ಅಂತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇದನ್ನೆಲ್ಲವನ್ನ ನೋಡಿದಾಗ ಸುಮಾರು ಮೂವತ್ತು ಕೋಟಿಗಿಂತ ಹೆಚ್ಚಿನ ಖರ್ಚಿನೊಳಗೆ ಒಂದು ಇಂಟರ್ನ್ಯಾಷನಲ್ ಭವ್ಯವಾಗಿರ್ತಕ್ಕಂತಹ ಶಾಲೆಯನ್ನ ತೆರೆದಿದ್ದಾರೆ. ಒಬ್ಬ ಹತ್ತನೇ ತರಗತಿ ನಪಾಸಾಗಿರ್ತಕ್ಕಂತಹ ಒಬ್ಬ ಸಾಧಕರು ಇಂತಹ ಅದ್ಭುತವಾಗಿರ್ತಕ್ಕಂತಹ ಸಾಧನೆಯನ್ನ ಮಾಡ್ತಾರೆ ಅಂತಂದ್ರೆ ಅದು ಅವರಲ್ಲಿರ್ತಕ್ಕಂತಹ ಒಂದು ಅವಿರತವಾಗಿರ್ತಕ್ಕಂತಹ ಪ್ರಯತ್ನ, ಪರಿಶ್ರಮ ಅಂತಕ್ಕಂಥದ್ದನ್ನು ನಾವು ಯಾರೂ ಮರೀಬಾರದು. ಒಂದು ಸುಂದರವಾಗಿರ್ತಕ್ಕಂತಹ ಶಿಲಾಮಂಟಪವನ್ನು ಇಡೀ ಕರ್ನಾಟಕವೇ ಈ ಕಡೆ ತಿರುಗಿ ನೋಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಪೂಜ್ಯರು ಅದು ಮಣಕ್ವಾಡದ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಹೋದ ವರ್ಷ ಈ ಶಾಲೆಯ ಉದ್ಘಾಟನೆ ಆಗುವಂತಹ ಸಂದರ್ಭದೊಳಗೆ ನಾಡಿನ ಹಲವಾರು ಹಲವಾರು ಜಗದ್ಗುರುಗಳು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಮೈಸೂರಿನಿಂದ ಸುತ್ತೂರು ಜಗದ್ಗುರುಗಳವರು ಬಂದರು, ಸಿದ್ಧಗಂಗಾ ಪರಮ ಪೂಜ್ಯರು, ತೋಂಟದ ಜಗದ್ಗುರುಗಳವರು, ಆಮೇಲೆ ಶಿರಹಟ್ಟಿ ಜಗದ್ಗುರುಗಳವರು, ಹಲವಾರು ಮಠಾಧೀಶರು ಈ ಗ್ರಾಮಕ್ಕೆ ಬರ್ತಾರೆ ಅಂತಂದರೆ ಅದಕ್ಕೆ ಪರಮ ಪೂಜ್ಯರ ಮೇಲೆ ಇರ್ತಕ್ಕಂತಹ ಒಂದು ಪ್ರೀತಿ, ಪರಮ ಪೂಜ್ಯರ ಒಂದು ಈ ಸಾಧನೆಯನ್ನು ನೋಡಿ ಹಲವಾರು ಜಗದ್ಗುರುಗಳವರು ಈ ಗ್ರಾಮಕ್ಕೆ ಬರ್ತಾರೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಾಳೆ ದಿನ ನೀವೆಲ್ಲರೂ ಕೂಡ ಸರಿಯಾದ ಸಮಯಕ್ಕೆ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ರಿ ಅಂತಕ್ಕಂಥ ವಿಚಾರವನ್ನು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಮಿಸ್ತೇನೆ.